ಬೋರ್ಗಾಂವ್ದವ್ರು ಹೆಂಗದ ಗೊತ್ತೈತಿ ನಿಮಗೆ. ಹಾಂ, ಯಾರು ಅಧಿಕಾರ ಕಾಲ್ ಕುಣ್ತಾವ. ಹಾಂ, ಅದಕ್ಕೆ ಭಾಳ ಮಂದಿ ಮೋಸ ಮಾಡಿ ಭಾಳ ಭಾಳ ಮಾಡಿದ್ರೆ ದಯವಿಟ್ಟು ಅದಕ್ಕೆ ಹಚ್ಚಿ ಮಾತಾಡಬೇಡ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಹತ್ತೊಂಬತ್ತು ತಾರೀಕು ರಿಸಲ್ಟ್ ಅಂತ ಮುಂದಿನ ವಿಷಯ ಭಾಳ ಚರ್ಚೆ ಮಾಡೋದಕ್ಕೆ. ಈಗ ಇವತ್ತು ಬಹುಶಃ ವಿಡ್ರಾಲ್ ಮುಗ್ದೈತಿ. ಈಗ ಮುಗಿದು ಇವತ್ತು ಯಾರ ನಿಂತ ಫೈನಲ್ ಆಗಿದೆ. ಅವ್ರು ಖರೆ ಅಂದ್ರೆ ನಮ್ಮ ಜಾರಕಿಹೊಳಿ ಉಪಕಾರ ಮಾಡ್ಬೇಕಾದ್ರೆ ವಿಡ್ರಾ ಮಾಡ್ಕೋಬೇಕಿತ್ತು ಇವತ್ತು. ಇವತ್ತು ಅಣ್ಣ ಸಾಹೇಬ್ ಅಣ್ಣ ಹೋಯ್ತು, ಆದ್ರೆ ಆಗಲಿಲ್ಲ. ನಮ್ಮ ಮೊದಲ ಮೊನ್ನೆ ಉಸ್ತುವಾರಿ ಸಚಿವರು ಬೆಂಗಳೂರು ಹೇಳಿದ್ದೆ ನಾನು ನಾನು ಮಂತ್ರಿ ಹಂಗ ಬಂದು ಕಾಲ್ ಬರ್ತಿದ್ರು, ಈಗ ನಿನ್ ಕಾಲ್ ಬರ್ತಾರಪ್ಪ, ಅವ್ರ ಕೈ ಕೊಡೋಲ್ಲ ಹೇಳಿದ್ದೆ. ಮೊನ್ನೆ ಬೆಂಗಳೂರು ಮೊನ್ನೆ ಹೇಳಿ ಬಂದಿದ್ದೆ. ಅವ್ರೇನು ತಪ್ಪೋದ್ರ ಅವ್ರು ಯಾರು ಅಧಿಕಾರ ತಗೊಂಡು ಮನೆ ಬರ್ತಾರೋ ಮತ್ತೆ ಕೈ ಕೊಡ್ತಾರೆ. ಮೊನ್ನೆ ಹೇಳಿ ಬಂದಿದ್ದೆ ಅಣ್ಣ ಸಾಹೇಬ್. ಹ್ಮ್ ಅದಕ್ಕೆ ಆಯ್ತು, ಎಲೆಕ್ಷನ್ ಮಾಡೋಣ. ಇನ್ನೊಂದು ಇವತ್ತು ಹಣ ಬಂದಾಗ ಬಂದು ಇನ್ನೊಂದು ನಾಲ್ಕು ಬಿಟ್ಟು ರಿಸಲ್ಟ್ ಆಕೈತಿ. ಎಲ್ಲ ಕೂಡಿ ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಬ್ಯಾಂಕ್ ಒಂದು ಅಭಿವೃದ್ಧಿ ಮಾಡಿ ಅಲ್ಲೇ ಯಾರಿಗೂ, ಯಾಕಂದ್ರೆ ಹಿಂದಿನ ಆಡಳಿತ ಬಹಳಷ್ಟು ಅವ್ಯವಹಾರ ಆಗಿದೆ ಕೇಳಿದ್ವಿ ನಾವು, ನಮ್ಗೆ ಗೊತ್ತು ಗೊತ್ತಿಲ್ಲ. ಬ್ಯಾಂಕ್ ಬಗ್ಗೆ ಕೆಟ್ಟ ವಿಚಾರ ಮಾಡಿದಾಗ ಹೆಂಗೆ ಅಣ್ಣ ಸಾಹೇಬ್ ಬೀರೇಶ್ವರ ಸೊಸೈಟಿ ಹೆಂಗೆ ನಡೆಸಲ್ಲ, ಅದಕ್ಕೆ ಚೆನ್ನಾಗಿ ಬ್ಯಾಂಕ್ ನಡೆಸಿ. ಯಾಕೆ ಮಂಗಳೂರು ಬೇಕಾದ ಹೆಚ್ಚು ಡಿ ಸಿ ಬ್ಯಾಂಕ್ ಬೆಂಗಳೂರು ಮಂಗಳೂರು ಹೆಚ್ಚು ಚೆನ್ನಾಗಿ belagavi ಡಿ ಸಿ ಬ್ಯಾಂಕ್ ಮಾಡೋಣ, ಒಳ್ಳೆ ರೀತಿಯಿಂದ ಆಡಳಿತ ನಡೆಸೋಣ. ಈಗಾಗಲೇ ನಮ್ಮ ಒಂಬತ್ತು ಅನ್ನೋಪದಾಗಿ ಇರೋದು ಇರೋದು ಮಂದಿ ಗೊತ್ತಾಗಿದೆ. ಒಬ್ಬಿಬ್ಬರು ಬಂದ್ರೆ ಅಲ್ಲೇ ಇಬ್ಬರು ಕೊಂಡ್ಬೇಕಾಗ್ತವ್ರ. ನಮ್ಮ ಮೆಜಾರಿಟಿ ಆಕೈತಿ. ಒಳ್ಳೆ ಕೆಲಸ ಮಾಡೋಣ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಮತ್ತೆ ಬ್ಯಾಂಕ್ ಶ್ರವಣ ಮಾಡ್ಕೊಂತ ಹೇಳಿ ಮತ್ತೆ ಮುಗಿಸ್ತೇನೆ. ಜಯ ಜಯ ಕರ್ನಾಟಕ.